ಏನು ಕೂಲಿ ಕಾರ್ಮಿಕರಿದ್ದಾರೆ ಅವ್ರ ಜೊತೆ ನಿಂತ್ಕೊಳೋ ಅಂತಹ, ಅವರ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿಸುವಂತಹ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ವಿ.
ಇಲ್ಲಿ ಅನೇಕ ಜನ ನೈಟ್ ಮಲಗ್ತಾರೆ ಈ ಭಾಗದಲ್ಲಿ, ಈ ಮಾರ್ಕೆಟ್ನಲ್ಲಿ. ಅವ್ರಿಗೆ ತುಂಬ ಬೆಡ್ಶೀಟ್ಸು ತುಂಬ ಉಪಯೋಗ ಆಗುತ್ತೆ.
ಏನು ಈ ಶೋಷಿತ ವರ್ಗ ಏನಿದೆ, ಈ ಕೂಲಿ ಕಾರ್ಮಿಕರ ವರ್ಗ ಏನಿದೆ, ಇವರು ನಿಜಕ್ಕೂ ಇವತ್ತು ಸಹ ಅವರ ಜೀವನದ ಮಟ್ಟ ಉತ್ತಮವಾಗಿಲ್ಲ. ಈಗಲೂ ಸಹ ಅವರು ಪ್ರತಿಯೊಂದಕ್ಕೂ ಕಷ್ಟಪಡುವಂತಹ ಸನ್ನಿವೇಶಗಳು ಈಗಲೂ ಜಾಸ್ತಿ ಇದೆ. ತಗೊಳ್ಳಿ ಅಕ್ಕ. ಸರ್, ಈಗ ನನ್ನ ನಾಯಕರು ಈ ರಾಜ್ಯದ ಭವಿಷ್ಯದ ಕನಸು ಆಗಿರುವಂತಹ ನನ್ನ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರಣ್ಣನ ಹುಟ್ಟುಹಬ್ಬವನ್ನು ಇಡೀ ನಾಡು ಸಂಭ್ರಮದಿಂದ ಆಚರಣೆ ಮಾಡ್ತಿದೆ. ಆದರೆ ಆ ನನ್ನ ನಾಯಕ ಬೆಳಗಾಂನಲ್ಲಿ ರೈತರ ಹೋರಾಟದ ಜೊತೆ ಭಾಗಿಯಾಗಿರೋದ್ರಿಂದ ಯಾವುದೇ ಸಂಭ್ರಮಾಚರಣೆಗಳಲ್ಲಿ ಪಾಲ್ಗೊಳ್ತಾ ಇಲ್ಲ. ಆದರೂ ಸಹ ನಾವೆಲ್ಲರೂ ಅವರ ಸಹೋದರರಾಗಿ, ಅವರ ಕುಟುಂಬದವರಾಗಿ ಅವರ ಹುಟ್ಟುಹಬ್ಬವನ್ನು ಒಂದು ಸಾರ್ಥಕ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದೇ ರೀತಿ ನನ್ನಂತಹ ಸಾವಿರಾರು ಜನ ಬೇರೆ ಬೇರೆ ರೀತಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಈ ದಿನ ಚಿಕ್ಕಬಳ್ಳಾಪುರದಲ್ಲಿ ಈ ಒಂದು APMC ಯಾರ್ಡಲ್ಲಿ ಏನು ಕೂಲಿ ಕಾರ್ಮಿಕರಿದ್ದಾರೆ ಅವ್ರ ಜೊತೆ ನಿಂತ್ಕೊಳೋ ಅಂತಹ, ಅವರ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿಸುವಂತಹ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅವರೆಲ್ಲರೂ ನನ್ನಣ್ಣ ವಿಜೇಂದ್ರಣ್ಣನಿಗೆ ಮತ್ತು ಅವರ ಕುಟುಂಬಕ್ಕೆ ಹರಸಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರೆಲ್ಲರಿಗೂ ಫುಡ್ ಕಿಟ್ ಕೊಡುವಂತಹ ಮತ್ತು ಈಗೇನು ಚಳಿಗಾಲ ಸಹ ಬರ್ತಾ ಇರೋದ್ರಿಂದ ಅವರಿಗೆಲ್ಲರಿಗೂ ಸಹ ಒಂದೊಂದು ಬೆಡ್ಶೀಟ್ ಬ್ಲ್ಯಾಂಕೆಟ್ ಕೊಡುವಂತಹ ಒಂದು ಕೆಲಸವನ್ನು ನಾವೆಲ್ಲರೂ ಸಹ ಮಾಡಿದ್ದೀವಿ ಇವತ್ತು. ಆ ಮುಖಾಂತರ ಒಂದು ಸೇವೆ ಮಾಡೋ ಮುಖಾಂತರ ನನ್ನಣ್ಣ ವಿಜಯೇಂದ್ರಣ್ಣನವರಿಗೆ ಹುಟ್ಟುಹಬ್ಬದ ಕಾಣಿಕೆಯನ್ನು ಕೊಟ್ಟಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್. ಸರ್ ನೋಡಿ, ನನ್ನ ಭಾರತ ಎಷ್ಟೇ ಬೇರೆ ಬೇರೆ ನಾಯಕರು ಬಂದು ಮುಂದೆ ಹೋಗ್ತಾ ಇದೆ ಅಂತ ಅನ್ಸಿದ್ರೂ ಸಹ ಏನು ಈ ಶೋಷಿತ ವರ್ಗ ಏನಿದೆ, ಈ ಕೂಲಿ ಕಾರ್ಮಿಕರ ವರ್ಗ ಏನಿದೆ, ಇವರು ನಿಜಕ್ಕೂ ಇವತ್ತು ಸಹ ಅವರ ಜೀವನದ ಮಟ್ಟ ಉತ್ತಮವಾಗಿಲ್ಲ. ಈಗಲೂ ಸಹ ಅವರು ಪ್ರತಿಯೊಂದಕ್ಕೂ ಕಷ್ಟಪಡುವಂತಹ ಸನ್ನಿವೇಶಗಳು ಈಗಲೂ ಜಾಸ್ತಿ ಇದೆ.
ಬಡತನದ ರೇಖೆಗಿಂತ ಕೆಳಗಡೆ ಇರುವಂತಹ ಜನ ಈಗಲೂ ಕೋಟ್ಯಾಂತರ ಜನ ನನ್ನ ರಾಜ್ಯದಲ್ಲಿ, ನನ್ನ ದೇಶದಲ್ಲಿ ಈಗಲೂ ಇದ್ದಾರೆ. ಬೇರೆ ಬೇರೆ ಸರ್ಕಾರಗಳು, ಬೇರೆ ಬೇರೆ ನಾಯಕರು, ಅಧಿಕಾರಿಗಳು ಎಲ್ಲರೂ ಸಹ ಅವರದೇ ಆದ ರೀತಿಯಲ್ಲಿ ಈ ಒಂದು ಜೀವನ ಮಟ್ಟವನ್ನು ಸುಧಾರಿಸೋಕ್ಕೆ ಏನೇನಾಗುತ್ತೋ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾಯಿದ್ರು ಸಹ ಈಗಲೂ ಕೂಲಿ ಕಾರ್ಮಿಕರ ಜೀವನ ನಿಜಕ್ಕೂ ದುಸ್ತರವಾಗಿದೆ. ಅವರ ಜೀವನಗಳು ಚೆನ್ನಾಗಾಗಬೇಕು. ಸರ್ಕಾರಗಳು ಈ ರೀತಿಯ ಒಂದು ಅಸಂಘಟಿತ ವಲಯ ಏನಿದೆ ಇಂತಹ ಅವರ ಪರವಾಗಿ ನಿಂತ್ಕೊಳ್ಳೋ ಅಂತಹ ಕೆಲಸ ಸರ್ಕಾರಗಳು ಮಾಡಬೇಕು. ಅವರ ಜೀವನಗಳು ಚೆನ್ನಾಗಾಗಬೇಕು. ಅವರ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸುವಂತಹ, ಅವರಿಗೆಲ್ಲರಿಗೂ ಒಂದು ನಿವೇಶನ ಅಥವಾ ಸೂರು ಕೊಡಿಸುವಂತಹ, ಮತ್ತು ಅವ್ರಿಗೇನಾದರೂ ಹುಷಾರಿಲ್ಲ ಅಂತಂದರೆ ಅವರಿಗೆ ಉಚಿತವಾಗಿ ಉತ್ತಮವಾದ ಒಂದು ವೈದ್ಯಕೀಯ ಸೌಲಭ್ಯ ಕೊಡಿಸುವಂತಹ ಕೆಲಸವನ್ನು ಪ್ರಾಮಾಣಿಕವಾಗಿ ಅಂತಃಕರಣ ಶುದ್ಧಿಯಿಂದ ಸರ್ಕಾರಗಳು ಮಾಡಬೇಕು ಅನ್ನೋದು ನನ್ನ ಒಂದು ಕಳಕಳಿಯ ಆಗ್ರಹ.
ಸರ್, ಈಗ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ಒಂದು ಸ್ಥಾನದಲ್ಲಿ ನೋಡೋದಕ್ಕೆ ಬಯಸ್ತೀರಿ ನೀವು ಅಂತ?
ನೋಡಿ, ಸ್ಥಾನ ಯಾವುದು ಬರುತ್ತೆ ಯಾವುದಾಗುತ್ತೆ ನಮಗೆ ಅದೆಲ್ಲ ಗೊತ್ತಿಲ್ಲ. ಸ್ಥಾನಗಳನ್ನು ಮನಸ್ಸಲ್ಲಿಟ್ಕೊಂಡು ಕೆಲಸ ಮಾಡುವಂಥವರು ನನ್ನ ವಿಜೇಂದ್ರಣ್ಣ ಅಲ್ಲ. ಸ್ಥಾನಗಳು ಕೊಡೋದು ಜನರು ಮತ್ತು ಪಕ್ಷದ ಸಂಘಟನೆ. ಆ ದಿನಗಳಲ್ಲಿ ನನ್ನ ಸರ್ಕಾರ, ನಮ್ಮ ಏನು BJP ಪಕ್ಷಕ್ಕೆ ಬಹುಮತ ಬಂದು ಸರ್ಕಾರ ರಚಿಸುವಂತಹ ಕೆಲಸ ಆದರೆ ಅವರು ಮುಖ್ಯಮಂತ್ರಿಗಳಾಗಲಿ ಅನ್ನೋದು ನಮ್ಮ ಅಭಿಪ್ರಾಯ. ಆದರೂ ಸಹ ಪಕ್ಷದ ವರಿಷ್ಠರು ಮತ್ತು ಶಾಸಕಾಂಗ ಏನು ಅವತ್ತು ಶಾಸಕರೆಲ್ಲ ಏನಿದ್ದಾರೆ ಅವರೆಲ್ಲ ಸೇರಿ ತಗೊಂಡಂತಹ ನಿಲುವಿಗೆ, ಆ ನಿರ್ಧಾರಕ್ಕೆ ನಾವೆಲ್ಲರೂ ಅಂದರೆ ಇನ್ಕ್ಲೂಡಿಂಗ್ ವಿಜಯಣ್ಣ ಅವರು ಸೇರಿ ಬದ್ಧರಾಗಿರ್ತೀವಿ. ನನ್ನ BJP ಪಕ್ಷ ಒಂದು ಶಿಸ್ತಿನ ಪಕ್ಷ. ಆ ದಿನ ಏನು ಅವರಿಗೆ ಜವಾಬ್ದಾರಿ ಕೊಡ್ತಾರೆ ಅದನ್ನು ಸಮರ್ಥವಾಗಿ ನಿರ್ವಹಣೆ ಮಾಡುವಂತಹ ಶಕ್ತಿ ನನ್ನ ವಿಜೇಂದ್ರಣ್ಣಂಗಿದೆ ಅನ್ನೋದು ನನ್ನ ನಂಬಿಕೆ ಸರ್.
ನನ್ನ ಪ್ರೀತಿಯ ಅಣ್ಣನಾದ ಸನ್ಮಾನ್ಯ ಶ್ರೀಯುತ ಸಂದೀಪ್ ಅಣ್ಣವರು ಇವತ್ತು chickballapur APMC market ಈ ಭಾಗಕ್ಕೆ ಆಗಮಿಸಿದ್ರು. ಅನೇಕ ಜನ ಇಲ್ಲಿ ಹಮಾಲಿಗರು ಏನಂತ ಹೇಳ್ತಾರೆ ಅಂದರೆ, ನಮಗೆ ಎಲ್ಲ ರಾಜಕೀಯ ವ್ಯಕ್ತಿಗಳು ಬಂದು ಸುಮ್ಮನೆ ಆಶ್ವಾಸನೆಗಳು ಕೊಟ್ಟು ಹೋಗ್ತಾರೆ ಅಷ್ಟೇ. ಆಶ್ವಾಸನೆಗಳಿಗೆ ಮಾತ್ರ ಸೀಮಿತ, ಇನ್ನು ಬೇರೆ ಯಾವ ಕೆಲಸಕ್ಕೂ ಸೀಮಿತ ಆಗಿಲ್ಲ. ನಮಗೆ ಸುಮ್ಮನೆ ಸೈಟುಗಳು ಕೊಡ್ತೀವಿ, ಇನ್ನೇನೇನೋ ಮಾಡ್ತೀವಿ, ನಿಮಗೆ ಮನೆಗಳಿಲ್ದಿದ್ರೆ ಮನೆಗಳು ಕಟ್ಕೊಡ್ತೀವಿ ಅಂತ ಯಾರ್ಯಾರು ಹೇಳಿದ್ದಾರಂತೆ. ಅವ್ರು ಯಾರೂ ಏನೂ ಮಾಡಿಲ್ಲ. ಆದರೆ ಸಂದೀಪ್ ಅಣ್ಣವರು ಏನು ಹೇಳ್ದಿರಾ ಸ್ವತಃ ಅವರೇ ಬಂದು ಇಲ್ಲಿ ಕಿಟ್ಟು ವಿತರಣೆ ಮಾಡಿಕೊಟ್ಟು, ಅದೇ ರೀತಿಯಾಗಿ ಇಲ್ಲಿನ ಎಲ್ಲ ಮಾರ್ಕೆಟ್ನಲ್ಲಿ ಒಂಥರ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದರು. ಅದೇ ರೀತಿಯಾಗಿ ಇಲ್ಲಿನ ಹಮಾಲಿಗಳೆಲ್ಲ ತುಂಬ ಖುಷಿಯಿಂದ ಹೇಳ್ತಾ ಇದ್ದಾರೆ, ಸಂದೀಪ್ ಅಣ್ಣವರು ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ಯಾವ ರಾಜಕಾರಣಿಯೂ ಮಾಡಿಲ್ಲ. ಈ ರೀತಿ ಬಂದು ಸುಮ್ಮನೆ ಬಂದು ನಮ್ಮನ್ನು ಮಾತಾಡಿಬಿಟ್ಟು ಹೋಗ್ತಾ ಇದ್ದಾರೆ ಹೊರತು ನಮಗೆ ಬೇಕಾದಂಥ ಯಾವುದೇ ಏನೇ ಆಗಲಿ ಕೊಟ್ಟಿಲ್ಲ ಅಂತ ಇಲ್ಲಿನ ಹಮಾಲಿಗಳು, ಪಾಪ ಕೂಲಿ ಕಾರ್ಮಿಕರೆಲ್ಲ ತುಂಬ ಕಷ್ಟದಿಂದ ಇಲ್ಲಿ ಅನೇಕ ಜನ ನೈಟು ಮಲಗ್ತಾರೆ ಈ ಭಾಗದಲ್ಲಿ, ಈ ಮಾರ್ಕೆಟ್ನಲ್ಲಿ. ಅವ್ರಿಗೆ ತುಂಬ ಬೆಡ್ಶೀಟ್ಸು ತುಂಬ ಉಪಯೋಗ ಆಗುತ್ತೆ. ಆದ್ದರಿಂದ ಸಂದೀಪ್ ಅಣ್ಣವ್ರಿಗೆ ತುಂಬ ಈ ಮಾರ್ಕೆಟ್ ಎಲ್ಲ ಜನತೆಯ ಪರವಾಗಿ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಬರ್ತೀನಿ.
ಸರ್, ಇವು ನಾವು ಇಲ್ಲಿ ಮಾರ್ಕೆಟಲ್ಲಿ ನಾವು ಲೇಬರ್ ಇದ್ದಾರಲ್ಲ, ನಮ್ಮ ಅಮಾಲ್ರು ಏನಿದ್ದಾರೆ ಅವರಿಗೆಲ್ಲ ನಾವು ರೈಟ್ರು ಇದ್ದಂಗೆ. ಅವ್ರಿಗೇನು ಕಷ್ಟ ಸುಖ ಎಲ್ಲ ನಾವು ನೋಡ್ತೀವಿ. ಮತ್ತು ಅವ್ರಿಗೇನಾದರೂ ಹೆಚ್ಚು ಕಡಿಮೆ ಆದಾಗ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಆಗ್ಬೋದು, ಇನ್ನೊಂದು ಆಗ್ಬೋದು. ಅವರು ಗೌರ್ಮೆಂಟ್ ಲೈಸೆನ್ಸ್ ಎಲ್ಲ ಇದೆ, ನಮ್ಮದು ಇದೆ. ಅವ್ರಿಗೆಲ್ಲ ನಾವು ರಿನ್ಯೂವಲ್ ಮಾಡಿ ಎಲ್ಲ ಅನುಕೂಲ ಮಾಡಿಕೊಡ್ತೀವಿ ಗೌರ್ಮೆಂಟ್ ಕಡೆಯಿಂದ. ಹಾಗೆ ಈ ದಿನ ಬಂದು ಸಂದೀಪ್ ರೆಡ್ಡಿ ಅವರು ಇಲ್ಲಿ ಅನೇಕ ಜನ ಬಡ ಕಾರ್ಮಿಕರಿದ್ದಾರೆ, ಅವ್ರಿಗೆ ಕಿಟ್ಟನ್ನು ವಿತರಣೆ ಮಾಡಿದ್ದಾರೆ. ಅವ್ರ ದೇವರು ತುಂಬ ಒಳ್ಳೇದು ಮಾಡಲಿ ಅಂತ ನಾವು ಮನಸ್ಫೂರ್ತಿಯಾಗಿ ಕಳಕಳಿಯಾಗಿ ನಾವು ತಿಳಿಸ್ತೀವಿ. ಹಾಗೆ ಮುಂದೆ ಇನ್ನು ಅವರು ಚೆನ್ನಾಗಿ ಬೆಳೀಲಿ, ದೇವರು ಒಳ್ಳೇದು ಮಾಡಲಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ chickballapurದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.